ಲೋಪ ಆಗಿದೆ. ಸೊ ಇದನ್ನ ಕಾಂಗ್ರೆಸ್ ಯಾವ ರೀತಿ ನೋಡುತ್ತೆ? ಮತ್ತು ಮೈಸೂರಲ್ಲೂ ಕೂಡ ಕಾಂಗ್ರೆಸ್ ಪ್ರೊಟೆಸ್ಟ್ ಮಾಡಿದೆ ಸರ್, Prathap Simha ಅವ್ರ ಕಚೇರಿ.
ನೋಡಿ, ಯಾವುದೇ ಸರ್ಕಾರಿ ಸಂಸ್ಥೆ ಇರ್ಬೋದು ಮತ್ತು ವಿಶೇಷವಾಗಿ ಪಾರ್ಲಿಮೆಂಟ್ ಇರ್ಬೋದು, ಯಾರೇ ಅದ್ರ ಮೇಲೆ ದಾಳಿ ಮಾಡಿದ್ರು ಕೂಡ ಖಂಡನೀಯ. ಅದು ಭಾಳ ಸ್ಪಷ್ಟವಾಗಿ ಪಕ್ಷದ ನಿಲುವಾಗಿದೆ. ಯಾರೇ ಇರ್ಬೋದು, ನಿಮ್ದೇನಾದರೂ ಸಮಸ್ಯೆ ಇದೆ ಪ್ರಜಾಪ್ರಭುತ್ವದಲ್ಲಿ ಹೇಳ್ಕೊಳೋ ನಾನಾ ರೀತಿಗೆ ಇದೆ. ಆದರೆ ಹೀಗೆ ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡೋದು, ಸಭೆ ನಡಿಬೇಕಾದ್ರೆ ದಾಳಿ ಮಾಡೋದು ಅದು ಸರಿಯಲ್ಲ. ಅದು ನಾವು ತೀವ್ರವಾಗಿ ಖಂಡಿಸ್ತೀವಿ. ಆದರೆ ಈ ಲೋಪಕ್ಕೆ ಜವಾಬ್ದಾರಿ ಯಾರು? ಒಂದು ವೇಳೆ ಇದೇ ಪಾಸು ಒಬ್ಬ ಕಾಂಗ್ರೆಸ್ ಸಂಸದರು ಕೊಟ್ಟಿದ್ದಿದ್ರೆ BJP ಏನು ಮಾಡ್ತಾಯಿದ್ರು? ಈ ಲೋಪ ನಮ್ಮಿಂದ ಆಗಿದ್ದಿದ್ರೆ ಏನು ಮಾಡ್ತಾಯಿದ್ರು? ನಮಗೆಲ್ಲನೂ ಕೂಡ ದೇಶದ್ರೋಹಿ ಸರ್ಟಿಫಿಕೇಟ್ ಕೊಟ್ಟು ಬೆಳಿಗ್ಗೆ ಸಂಸದ್ನಲ್ಲಿ ಚರ್ಚೆ ನಡೀತಾ ಇತ್ತು, ರಾತ್ರಿ ಪ್ರೈಮ್ ಟೈಮ್ ಅಷ್ಟರಲ್ಲಿ ನಮ್ಮ ಗಲ್ಲಿಗೇರಿಸ್ತಾ ಇದ್ರು. ನಾವು ಕೇಳ್ತಾ ಇರೋದು, ಇವಾಗ ಪಾಸ್ ಯಾರು ಕೊಟ್ಟಿದ್ದು, ಹೇಗೆ ಸಿಕ್ತು, ಮತ್ತು ಅವ್ರಿಗೆ ಯಾಕೆ ವಿಚಾರಣೆ ಕರೆದಿಲ್ಲ? ಇನ್ನು ಈ ಮೋಹ ಮೋಹಿತ್ರ ವಿಚಾರದಲ್ಲಿ ಪಾಸ್ವರ್ಡ್ ಕೊಟ್ಟಿದ್ದಕ್ಕೆ ಅವರು ಒಂದು ತಿಂಗಳು ಒಳಗಡೆ ಅವ್ರಿಗೆ ವಜನೆ ಮಾಡಿಬಿಟ್ರು. ಆದರೆ ಒಂದು ದಿನ ಆಗ್ತಾ ಬಂತು, ಪಾಸ್ ಕೊಟ್ಟವರಿಗೆ ಯಾಕೆ ನಾನು ಕರೆಸಿ ಮಾತಾಡಿಲ್ಲ? ಮಿಕ್ಕಿದ ಸಂದರ್ಭದಲ್ಲೆಲ್ಲ ಮೈಸೂರು ಸಂಸದರಾದಂಥ Prathap Simha ಅವರು ಎದೆ ತಟ್ಟು ಮಾತಾಡ್ತಾರೆ, ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾರೆ, ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾರೆ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡ್ತಾರೆ, DK Shivakumar ಬಗ್ಗೆ ಮಾತಾಡ್ತಾರೆ. ನನ್ನ ಬಗ್ಗೆ ವೈಯಕ್ತಿಕ ಟೀಕೆ ಮಾಡೋಕ್ಕೆ ಟೈಮ್ ಇದೆ. ಆದರೆ ಇಂಥ ಒಂದು ದೊಡ್ಡ ಲೋಪ ಆದಾಗ ಅವರ ಕಚೇರಿಯಿಂದ ಇರ್ಬೋದು, ಅವರಿಂದ ಇರ್ಬೋದು, ಇವತ್ತು ಎಲ್ಲಿದ್ದಾರೆ? ಬಂದು ಸ್ಪಷ್ಟೀಕರಣ ಕೊಡಲಿ, ಯಾಕಾಯಿತು, ಏನಾಯಿತು, ಹೇಗಾಯಿತು. It's a serious security lapse. ಇದು ಇಡೀ ನಿಮ್ಮ ಭದ್ರತಾ ವ್ಯವಸ್ಥೆ ಮೇಲೆ ಒಂದು ಪ್ರಶ್ನೆ ಚಿಹ್ನೆ ಹಾಕಿದೆ. ಎಲ್ಲೋದ್ರು ನಿಮ್ಮ ಜೇಮ್ಸ್ ಬಾಂಡ್ ಅಜಿತ್ ದೋವಲ್ಲು, ಅಮಿತ್ ಶಾ ಅವ್ರು ಎಲ್ಲೋದ್ರು?